ನಾವೊಂದು ಬ್ಯಾಟ್ರಿ ಬಗ್ಗೆ ಯೋಚಿಸಿದಾಗ ಅದರ ಕೆಮಿಸ್ಟ್ರಿ ಮುಖ್ಯ ಅನ್ಸತ್ತೆ ಅಲ್ವಾ? ಆದರೆ ಅದರ ನಿಜವಾದ ಶಕ್ತಿ ಇರೋದು ಅದರ ಬುದ್ಧಿವಂತಿಕೆಯಲ್ಲಿ. ಹಾಗಾದ್ರೆ ಒಂದು ಬ್ಯಾಟ್ರಿಯನ್ನ ಇಷ್ಟು ದೀರ್ಘಕಾಲ ಬಾಳಿಕೆ ಬರುವ ಹಾಗೆ ಮಾಡುವ ಆ ಮೆದುಳು ಯಾವುದು ಅಂತ ನೋಡೋಣ ಬನ್ನಿ.
ನೋಡಿ, ಈ ಪ್ರಶ್ನೆ ತುಂಬಾ ಮುಖ್ಯ. ನಮ್ಮ ಎನರ್ಜಿ ಸ್ಟೋರೇಜ್ ಸಿಸ್ಟಮ್ ಅದು ನಿಜವಾಗ್ಲೂ ಒಂದು ಆಸ್ತಿನಾ ಅಥವಾ ದಿನ ಕಳೆದಂತೆ ಅದರ ಬೆಲೆ ಕಮ್ಮಿಯಾಗೋ ಒಂದು ಹೊಣೆಗಾರಿಕೆನಾ? ಈ ಒಂದೇ ಒಂದು ಪ್ರಶ್ನೆ ಇಡೀ ಎನರ್ಜಿ ಸ್ಟೋರೇಜ್ ಲೋಕದ ದಿಕ್ಕನ್ನೇ ಬದಲಾಯಿಸುತ್ತೆ. ಸರಿ, ಇವತ್ತಿನ ನಮ್ಮ ಈ ಚರ್ಚೆಯಲ್ಲಿ ನಾವು ಮೊದಲು ಡಂಪ್ ಸ್ಟೋರೇಜ್ ಅಂದ್ರೇನು, ಅದರ ಸಮಸ್ಯೆ ಏನು ಅಂತ ಶುರು ಮಾಡೋಣ. ಆಮೇಲೆ ಇದಕ್ಕೆ ಪರಿಹಾರವಾಗಿ ಬಂದಿರೋ ಇಂಟೆಲಿಜೆಂಟ್ ಕೋರ್ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಮುಂದೋಗ್ತಾ ಆಕ್ಟಿವ್ ಅಸೆಟ್ ಮ್ಯಾನೇಜ್ಮೆಂಟ್ ಮತ್ತು ಎಐ ಟೆಕ್ನಾಲಜಿಯ ಪವರ್ ಏನು ಅಂತ ನೋಡಿ, ಕೊನೆಗೆ ಇದೆಲ್ಲ ಹೇಗೆ ಒಂದು ಸೇಫ್ ಇನ್ವೆಸ್ಟ್ಮೆಂಟ್ ಆಗುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಸರಿ, ನಮ್ಮ ಮೊದಲನೇ ವಿಭಾಗಕ್ಕೆ ಬರೋಣ. ಡಂಪ್ ಸ್ಟೋರೇಜ್ ಸಂದಿಗ್ಧತೆ, ಅಂದ್ರೆ ಬುದ್ಧಿವಂತಿಕೆ ಇಲ್ಲದೆ ಎನರ್ಜಿ ಸ್ಟೋರೇಜ್ ಅದು ಹೇಗೆ ಒಂದು ಟೈಮ್ ಬಾಂಬ್ ಇದ್ದ ಹಾಗೆ ಅಂತ ನೋಡೋಣ.
ಒಂದು ಕಡೆ ಹಳೆ ಕಾಲದ ಬ್ಯಾಟರಿಗಳಿವೆ. ಅವು ನಿಷ್ಕ್ರಿಯ ಸವಕಳಿಗೆ ಒಳಗಾಗ್ತವೆ. ಅಂದ್ರೆ ಯಾವಾಗ ಫೇಲ್ ಆಗುತ್ತೋ ಗೊತ್ತಿಲ್ಲ, ಅದರ ಲೈಫ್ ಎಷ್ಟು ಅಂತನೂ ಹೇಳೋಕ್ಕಾಗಲ್ಲ. ಇನ್ನೊಂದು ಕಡೆ ಇವತ್ತಿನ ಮಾಡರ್ನ್ ಸಿಸ್ಟಮ್ಸ್, ಇವುಗಳಿಗೆ ಆಪರೇಷನಲ್ ಇಂಟೆಲಿಜೆನ್ಸ್ ಇದೆ. ಅಂದ್ರೆ ಇವು ತಮ್ಮ ಆರೋಗ್ಯವನ್ನ ತಾವೇ ಕಾಪಾಡಿಕೊಳ್ಳೋ ಸ್ವಯಂ ಅರಿವು ಇರುವ ಆಸ್ತಿಗಳು. ನೋಡಿ, ಇದೇ ಅಲ್ವಾ ಹಳೆಯ ಮತ್ತು ಹೊಸ ಟೆಕ್ನಾಲಜಿ ನಡುವಿನ ಅಜಗಜಾಂತರ ವ್ಯತ್ಯಾಸ?
ಯೋಚನೆ ಮಾಡಿ, ಯಾವುದೇ ಮ್ಯಾನೇಜ್ಮೆಂಟ್ ಇಲ್ಲದಿದ್ರೆ ಏನಾಗಬಹುದು? ಥರ್ಮಲ್ ರನವೇ, ಅಂದ್ರೆ ಬ್ಯಾಟರಿ ಒಳಗಿನ ತಾಪಮಾನ ಕಂಟ್ರೋಲ್ ತಪ್ಪಿ ಬೆಂಕಿ ಹತ್ಕೊಳ್ಳೋ ಸಾಧ್ಯತೆ. ಓವರ್ ಡಿಸ್ಚಾರ್ಜ್ ಆದ್ರೆ ಬ್ಯಾಟರಿ ಸೆಲ್ಸ್ ಪರ್ಮನೆಂಟ್ ಆಗಿ ಹಾಳಾಗುತ್ತೆ. ಸಮಯ ಕಳೆದಂತೆ ಅದರ ಕೆಪಾಸಿಟಿ ಕಮ್ಮಿ ಆಗ್ತಾ ಹೋಗುತ್ತೆ. ಮತ್ತು ಎಲ್ಲಕ್ಕಿಂತ ಡೇಂಜರಸ್ ಅಂದ್ರೆ ಯಾವಾಗ ಬೇಕಾದರೂ ಫೇಲ್ ಆಗ್ಬಹುದು. ಇವೆಲ್ಲ ತುಂಬಾನೇ ದೊಡ್ಡ ರಿಸ್ಕ್ಗಳು.
ಹಾಗಾದ್ರೆ ಇಷ್ಟೆಲ್ಲ ರಿಸ್ಕ್ಗಳಿಗೆ ಪರಿಹಾರ ಏನು? ಇಲ್ಲಿದೆ ನೋಡಿ ಉತ್ತರ: ಇಂಟೆಲಿಜೆಂಟ್ ಕೋರ್, PuREPower ನ ಐದನೇ generation smart BMS.
Smart battery management system ಅಂದ್ರೆ BMS ಅಂದ್ರೆ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ ಇದೊಂದು ಹೈಟೆಕ್ ಕಮಾಂಡ್ ಸೆಂಟರ್. ಇದರ ಒಳಗಡೆ ಒಂದು ಪುಟ್ಟ ಆದರೆ ಪವರ್ಫುಲ್ ಕಂಪ್ಯೂಟರ್ ಚಿಪ್ ಇರುತ್ತೆ. ಅದನ್ನೇ ಮೈಕ್ರೋ ಕಂಟ್ರೋಲರ್ ಯೂನಿಟ್ ಅಥವಾ MCU ಅಂತಾರೆ. ಈ ಚಿಪ್ ಸಾಮಾನ್ಯ ಬ್ಯಾಟರಿ ಸೆಲ್ಗಳನ್ನ ಸ್ವಯಂ ಅರಿವಿರೋ ಹೈ ಪರ್ಫಾರ್ಮೆನ್ಸ್ ಆಸ್ತಿಗಳನ್ನಾಗಿ ಪರಿವರ್ತಿಸೋ ಮೆದುಳು ಇದ್ದಾಗೆ.
ಹಾಗಾದ್ರೆ ಈ ಮೆದುಳು ಎಷ್ಟು ಫಾಸ್ಟ್ ಇದೆ ಗೊತ್ತಾ? ಇದು ವೋಲ್ಟೇಜ್, ಕರೆಂಟ್, ಟೆಂಪರೇಚರ್ ಎಲ್ಲವನ್ನೂ ಪ್ರತಿ ಮಿಲಿ ಸೆಕೆಂಡ್ಗೂ ಮಾನಿಟರ್ ಮಾಡುತ್ತೆ. ಅಂದ್ರೆ ನಾವು ಕಣ್ಣು ಮಿಟ್ಕಿಸೋದಕ್ಕಿಂತ 1000 ಪಟ್ಟು ವೇಗವಾಗಿ. ಈ ರೀತಿ ಕಂಟಿನ್ಯೂಸ್ ಆಗಿ ಅಲರ್ಟ್ ಆಗಿರೋದ್ರಿಂದ ಬ್ಯಾಟರಿ ಯಾವತ್ತೂ ಸೇಫ್ ಆಪರೇಟಿಂಗ್ ಏರಿಯಾದಲ್ಲೇ ಇರುತ್ತೆ.
ಸರಿ, ಹಾಗಾದ್ರೆ ಈ ಬುದ್ಧಿವಂತಿಕೆ ಬರೀ ಪ್ರೊಟೆಕ್ಷನ್ಗೆ ಮಾತ್ರನಾ? ಖಂಡಿತ ಇಲ್ಲ. ಇದು ನಮ್ಮನ್ನ ಆಕ್ಟಿವ್ ಆಸೆಟ್ ಮ್ಯಾನೇಜ್ಮೆಂಟ್ ಕಡೆಗೆ ಕರ್ಕೊಂಡು ಹೋಗುತ್ತೆ. ಅಂದ್ರೆ ಬ್ಯಾಟರಿ ಸುಮ್ಮನೆ ಸವಿಯೋದನ್ನ ನೋಡೋದು ಬಿಟ್ಟು ಅದನ್ನ ಪ್ರೋಆಕ್ಟಿವ್ ಆಗಿ ರಕ್ಷಣೆ ಮಾಡೋದು.
ಒಂದು ಬ್ಯಾಟರಿಯ ವಯಸ್ಸಾಗೋ ಪ್ರೋಸೆಸ್ಸನ್ನ ಹೇಗೆ ನಿಧಾನ ಮಾಡ್ಬೋದು? ಇಲ್ಲಿ ಮೂರು ಸೂಪರ್ ಟೆಕ್ನಿಕ್ಗಳಿವೆ. ಮೊದಲನೇದು ಡೈನಾಮಿಕ್ ಈಕ್ವಲೈಸೇಷನ್.
ಇದು ಪ್ರತಿಯೊಂದು ಸೆಲ್ಮೇಲೂ ಒಂದೇ ಥರ ಒತ್ತಡ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಎರಡನೇದು intelligent deep sleep. Battery use ಮಾಡ್ತಿಲ್ಲ ಅಂದಾಗ್ಲೂ ಅದರ ಚಾರ್ಜ್ ಮತ್ತೆ ಸ್ಟ್ರಕ್ಚರ್ ಹಾಳಾಗ್ದಂತೆ ಕಾಪಾಡುತ್ತೆ. ಮೂರನೇದು ಫುಲ್ ಟ್ರೇಸಬಿಲಿಟಿ. ಇದರಿಂದ ಬ್ಯಾಟರಿಯ ಸಂಪೂರ್ಣ ಲೈಫ್ ಸೈಕಲ್ ಅನ್ನ ಟ್ರ್ಯಾಕ್ ಮಾಡ್ಬೋದು.
ಇನ್ನು ಚಾರ್ಜಿಂಗ್ ವಿಷಯಕ್ಕೆ ಬಂದ್ರೆ ಇದು ಅದ್ಭುತವಾಗಿ ಕೆಲಸ ಮಾಡುತ್ತೆ. BMS can bus ಅನ್ನೋ ಒಂದು ಡೈರೆಕ್ಟ್ ಡಿಜಿಟಲ್ ಲೈನ್ ಮೂಲಕ ಇನ್ವರ್ಟರ್ ಜೊತೆ ಮಾತಾಡುತ್ತೆ. ರಿಯಲ್ ಟೈಮ್ ಡೇಟಾ ಕೊಟ್ಟು ನನಗಿಷ್ಟು ಚಾರ್ಜ್ ಬೇಕು, ಈ ಸ್ಪೀಡ್ನಲ್ಲಿ ಬೇಕು ಅಂತ ಹೇಳುತ್ತೆ. ಇದರಿಂದ ಚಾರ್ಜಿಂಗ್ ಪರ್ಫೆಕ್ಟ್ ಆಗಿ ಆಪ್ಟಿಮೈಸ್ ಆಗುತ್ತೆ. ಇದರ ರಿಸಲ್ಟ್ ಏನು? ಬ್ಯಾಟ್ರಿ ಜಾಸ್ತಿ ಬಿಸಿಯಾಗಲ್ಲ ಮತ್ತೆ ಕೆಮಿಕಲ್ ಡಿಗ್ರೇಡೇಷನ್ ಕೂಡ ನಿಧಾನ ಆಗುತ್ತೆ.
ಇಷ್ಟೇ ಅಲ್ಲ, ಈ ಸಿಸ್ಟಮ್ ಯಾವಾಗ್ಲೂ ಕನೆಕ್ಟೆಡ್ ಆಗಿರುತ್ತೆ. ಪ್ರತಿ 3 ನಿಮಿಷಕ್ಕೆ ಅದರ ಪರ್ಫಾರ್ಮೆನ್ಸ್ ಡೇಟಾವನ್ನ ಪ್ಯೂರ್ ಕ್ಲೌಡ್ಗೆ ಕಳಿಸುತ್ತೆ. ಇದರರ್ಥ ಬ್ಯಾಟರಿ ಪ್ಯಾಕನ್ನ ಫಿಸಿಕಲ್ ಆಗಿ ಓಪನ್ ಮಾಡೋ ಅಗತ್ಯವೇ ಇಲ್ಲ. ಜಗತ್ತಿನ ಯಾವುದೇ ಮೂಲೆಯಿಂದ ಅದರ ಹೆಲ್ತ್ ಚೆಕ್ ಮಾಡ್ಬೋದು.
ಇದು ಸಾಫ್ಟ್ವೇರ್ ಡಿಫೈನ್ಡ್ ಮೇಂಟೆನೆನ್ಸ್ನ ಹೊಸ ಅಧ್ಯಾಯ ಅಂತಾನೆ ಹೇಳ್ಬೋದು. ಡಿಜಿಟಲ್ ಆಗಿ ಹೆಲ್ತ್ ರಿಪೋರ್ಟ್ಸ್ ಜನರೇಟ್ ಮಾಡ್ಬೋದು, ಪ್ಯಾಕ್ ಓಪನ್ ಮಾಡದೇ ಡಯಾಗ್ನೋಸ್ಟಿಕ್ಸ್ ಮಾಡ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ಓವರ್ the air ಅಂದ್ರೆ OTA ಅಪ್ಡೇಟ್ಗಳ ಮೂಲಕ ಸಿಸ್ಟಮ್ನ ಸೆಕ್ಯೂರಿಟಿ ಮತ್ತೆ ಅಲ್ಗಾರಿದಮ್ಗಳನ್ನ ಯಾವಾಗ್ಲೂ ಲೇಟೆಸ್ಟ್ ಆಗಿಡ್ಬೋದು. ಅಂದ್ರೆ ನಮ್ಮ ಸಿಸ್ಟಮ್ ಕಾಲ ಕಳೆದಂತೆ ಹಳೆದಾಗಲ್ಲ, ಬದಲಿಗೆ ಇನ್ನೂ ಸ್ಮಾರ್ಟ್ ಆಗ್ತಾ ಹೋಗುತ್ತೆ.
ಓಕೆ, ಈಗ ನಾವು ಈ ಟೆಕ್ನಾಲಜಿಯ ಕ್ಲೈಮ್ಯಾಕ್ಸ್ಗೆ ಬಂದಿದ್ದೇವೆ, AI ಚಾಲಿತ ಅಡ್ವಾಂಟೇಜ್. ಇಲ್ಲಿಂದ ನಾವು ಬರೀ ರಕ್ಷಣೆ ಮಾಡೋದ್ರಿಂದ ಮುಂದೆ ಏನಾಗ್ಬೋದು ಅಂತ ಊಹಿಸೋ ಹಂತಕ್ಕೆ ಹೋಗ್ತೇವೆ.
ಇಲ್ಲಿ ಧಾನ AI ತನ್ನ ಮ್ಯಾಜಿಕ್ ತೋರ್ಸೋದು. ಈ ಸಿಸ್ಟಮ್ ಪ್ರಾಬ್ಲಮ್ ಬಂದ ಮೇಲೆ ಅದಕ್ಕೆ ರಿಯಾಕ್ಟ್ ಮಾಡಲ್ಲ, ಬದಲಿಗೆ ಪ್ರಾಬ್ಲಮ್ ಬರೋದಕ್ಕಿಂತ ಮುಂಚೆನೇ ಅದನ್ನ ಪ್ರಿಡಿಕ್ಟ್ ಮಾಡುತ್ತೆ. ಇದು ಬರೀ ಪ್ರೊಟೆಕ್ಷನ್ ಅಲ್ಲ, ಇದು future prediction. Predictive health insights ಅಂದ್ರೆ ಏನು ಅಂತ ಕೇಳಿದ್ರೆ, ಇದು ಮಷೀನ್ ಲರ್ನಿಂಗ್ ಬಳಸಿ ರಿಯಲ್ ವರ್ಲ್ಡ್ ಡೇಟಾವನ್ನ ಅನಲೈಸ್ ಮಾಡಿ ಬ್ಯಾಟರಿಯ ಲೈಫ್ ಇನ್ನು ಎಷ್ಟು ಉಳಿದಿದೆ ಅಂತ ನಿಖರವಾಗಿ ಹೇಳುವ ಸಾಮರ್ಥ್ಯ. ಇದು ನಮ್ಮ ಅಸೆಟ್ನ ದೀರ್ಘಾವಧಿಯ ಆರೋಗ್ಯದ ಬಗ್ಗೆ ಒಂದು ಕ್ಲಿಯರ್ ಪಿಕ್ಚರ್ ಕೊಡುತ್ತೆ.
ಹಾಗಾದ್ರೆ AI ಕೆಲಸ ಮಾಡೋದು ಹೇಗೆ? ಎರಡು ಸಖತ್ ಉದಾಹರಣೆ ಇದೆ. ಒಂದು AI guardian. ಇದು ಬ್ಯಾಟರಿಯಲ್ಲಿ ಏನಾದ್ರೂ ಚಿಕ್ಕ ಪುಟ್ಟ ವ್ಯತ್ಯಾಸ ಆದ್ರೂ ಅದನ್ನ ಪತ್ತೆ ಹಚ್ಚಿ ಫೇಲ್ಯೂರ್ ಆಗೋ ಮೊದಲೇ ನಮಗೆ ವಾರ್ನಿಂಗ್ ಕೊಡುತ್ತೆ. ಇನ್ನೊಂದು ಸ್ಮಾರ್ಟ್ ಲೋಡ್ ಪ್ರಯಾರಿಟೈಸೇಷನ್. ಕರೆಂಟ್ ಹೋದಾಗ ನಮ್ಮ ಮನೆಯಲ್ಲಿರೋ ಅತಿ ಮುಖ್ಯ ಉಪಕರಣಗಳಿಗೆ ಬುದ್ಧಿವಂತಿಕೆಯಿಂದ ಪವರ್ ಸಪ್ಲೈ ಮಾಡುತ್ತೆ. ಸರಿ, ನಮ್ಮ ಕೊನೆಯ ಭಾಗಕ್ಕೆ ಬರೋಣ, ಫ್ಯೂಚರ್ ಪ್ರೂಫ್ ಇನ್ವೆಸ್ಟ್ಮೆಂಟ್. ಅಂದ್ರೆ ಈ ಬುದ್ಧಿವಂತಿಕೆ ಹೇಗೆ ದೀರ್ಘಾಯುಷ್ಯ ಮತ್ತೆ ಸುರಕ್ಷಿತ ಹೂಡಿಕೆಯ ಗ್ಯಾರಂಟಿ ಕೊಡುತ್ತೆ ಅಂತ ನೋಡೋಣ. ಈ ಇಡೀ ಸಿಸ್ಟಮ್ನ ಫಿಲಾಸಫಿನೇ ಬೇರೆ. PuREPower ಸ್ಮಾರ್ಟ್ BMS ಎಲೆಕ್ಟ್ರಿಸಿಟಿಯನ್ನ ಸುಮ್ಮನೆ ಸ್ಟೋರ್ ಮಾಡಿಟ್ಟಿರೋ ಒಂದು ವಸ್ತುವಿನ ಥರ ನೋಡಲ್ಲ. ಬದಲಿಗೆ ಅದನ್ನ ಪ್ರತಿಯೊಂದು ಕ್ಷಣವೂ ಮ್ಯಾನೇಜ್ ಮಾಡಬೇಕಾದ ಒಂದು ಅಮೂಲ್ಯ ಸಂಪನ್ಮೂಲ ಅಂತ ಪರಿಗಣಿಸುತ್ತೆ. ಕೊನೆಯದಾಗಿ ಈ ಒಂದು ಮಾತು ಎಲ್ಲವನ್ನೂ ಹೇಳುತ್ತೆ. ಸ್ಪರ್ಧಿಗಳಿಗಿಂತ ಹೆಚ್ಚು ಕಾಲ ಬಾಳಿಕೆ ಬರುವ, ಅವರಿಗಿಂತ ಉತ್ತಮವಾಗಿ ಕೆಲಸ ಮಾಡುವ ಮತ್ತು ಅವರಿಗಿಂತ ಹೆಚ್ಚು ಸ್ಮಾರ್ಟ್ ಆಗಿ ಯೋಚಿಸುವ ಒಂದು ಸಿಸ್ಟಮ್ನಲ್ಲಿ ಹೂಡಿಕೆ ಮಾಡೋದು.
ಹಾಗಾದ್ರೆ ನಾವು ಶುರು ಮಾಡಿದ ಪ್ರಶ್ನೆಗೆ ವಾಪಸ್ ಬರೋಣ.
ಒಂದು ಸಿಸ್ಟಮ್ನ ಮೆದುಳು ಭವಿಷ್ಯವನ್ನೇ ಊಹಿಸೋ ಶಕ್ತಿ ಹೊಂದಿದ್ರೆ ಅದು ಬರೀ ಒಂದು ಆಸ್ತಿಯಾಗಿ ಉಳಿಯುತ್ತಾ, ಅಥವಾ ಅದು ನಾವು ಮಾಡಬಹುದಾದ ಅತ್ಯಂತ ಸೇಫ್ ಮತ್ತು ಸ್ಮಾರ್ಟ್ ಇನ್ವೆಸ್ಟ್ಮೆಂಟ್ ಆಗುತ್ತಾ? ಯೋಚಿಸಬೇಕಾದ ವಿಷಯ.